ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪಹಲ್ಗಾಮ್ ಉಗ್ರ ಸಂಹಾರ, ಜಮ್ಮು ಕಾಶ್ಮೀರದಲ್ಲಿ ಭೀಕರ ಎನ್ಕೌಂಟರ್, ಪಹಲ್ಗಾಮ್ ದಾಳಿ ಸಂಚುಕೋರ ಸೇರಿ ಮೂರು ಉಗ್ರರ ಸಾವು. ಸಿಂದೂರ ಐತಿಹಾಸಿಕ, ಗುರಿ ಸಾಧನೆ ಬಳಿಕ ಕಾರ್ಯಾಚರಣೆ ಸ್ಥಗಿತ, ಒತ್ತಡ ಇರಲಿಲ್ಲ, ಲೋಕಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿಕೆ. ರಾಜ್ಯಕ್ಕೆ ಆರು ಸಾವಿರ ಟನ್ ಹೆಚ್ಚುವರಿ ರಸಗೊಬ್ಬರ, ಡಾ ಕೆ ಸುಧಾಕರ್. ನಾಳೆ ಭಾರತ ಅಮೆರಿಕ ಜಂಟಿ ಮಿಷನ್ ನಿಸಾರ್ ಉಡಾವಣೆ. ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಫೈನಲ್, ದಿವ್ಯಾಗೆ ಕಿರೀಟ, ಗ್ರ್ಯಾಂಡ್ ಮಾಸ್ಟರ್ ಪಟ್ಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪರ್ಯಾಯ ಅರಣ್ಯೀಕರಣದಲ್ಲಿ ಕರ್ನಾಟಕದಿಂದ ಶೇಕಡ ತೊಂಬತ್ತೊಂಬತ್ತು ಸಾಧನೆ. ಎ ಖಾತಾ ವಿತರಣೆಗೆ ಶೀಘ್ರ ಆನ್ಲೈನ್ ವ್ಯವಸ್ಥೆ. ಸ್ವಾತಂತ್ರ್ಯ ದಿನ ಬೆಳಗಾವಿ ಶಿವಮೊಗ್ಗಕ್ಕೆ ವಿಶೇಷ ರೈಲು, ಯಶವಂತಪುರ ತಾಳಗುಪ್ಪ ನಡುವೆ ಸಂಚಾರ. ಶ್ರಾವಣ ಮಾಸದಲ್ಲಿ ಬರುವ ಸಾಲು ಸಾಲು ಹಬ್ಬಗಳ ಹಿನ್ನೆಲೆ ಹೂವು, ಹಣ್ಣು, ತೆಂಗಿನಕಾಯಿ ದರ ಏರಿಕೆ, ಏರುಗತಿಯತ್ತ ಟೊಮೆಟೊ ದರ. ಪೋಲ್ಯಾಂಡ್ನಲ್ಲಿ ನಡೆದ ಅಥ್ಲೆಟಿಕ್ಸ್ ಕೂಟದಲ್ಲಿ ನಾಲ್ಕನೇ ಸ್ಥಾನ, ರಾಷ್ಟ್ರೀಯ ದಾಖಲೆ ಸುಧಾರಿಸಿದ ತೇಜಸ್ವಿನ್.